ಡಾಕ್ಟರ್ BV ವೈಕುಂಠರಾಜರವರು ಬರೆದಿರುವ ಕತೆ ಕೆಲಸದ ಆಸೆ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಧರ್ಮಪ್ಪ ಮಂತ್ರಿಯಾದದ್ದೇ ತಡ ಆತನ ಶಿಷ್ಯರು ಚಿಗುರಿಕೊಂಡರು. ರಾಜಕೀಯದಲ್ಲಿ ಅದೊಂದು ಸಹಜ ಪ್ರಕ್ರಿಯೆ. ಒಬ್ಬ ವ್ಯಕ್ತಿ ಮಂತ್ರಿಯಾದ ತಕ್ಷಣ ಆತ ತನ್ನದೇ ಆದ ಒಂದು ಪಟಾಲಂ ಕಟ್ಟಿಕೊಳ್ಳುತ್ತಾನೆ. ಮಂತ್ರಿ ಆಯ್ಕೆಯಾದ ಕ್ಷೇತ್ರ ಮತ್ತು ಜಿಲ್ಲೆಯಲ್ಲಿ ಆ ಪಟಾಲಂನ ಕಾರುಬಾರುಗಳು ಪ್ರಾರಂಭವಾಗುತ್ತವೆ. ಅಧಿಕಾರಿಗಳ ಮೇಲೆ ದರ್ಪ ನಡೆಸುವುದು, ಶ್ರೀಮಂತರಿಂದ ಹಣ ವಸೂಲಿ ಮಾಡುವುದು, ರಾಜಕೀಯ ವಿರೋಧಿಗಳನ್ನು ಸದೆಬಡಿಯುವುದು ಮುಂತಾದ ಕೆಲಸಗಳು ನಿರಾತಂಕವಾಗಿ ನಡೆಯಲು ಪ್ರಾರಂಭವಾಗುತ್ತವೆ. ತಮ್ಮ ನಾಯಕ ಮಂತ್ರಿ ಪದವಿಯಿಂದ ಇಳಿದ ತಕ್ಷಣ ಅವನ ಪಟಾಲಂ ಹೇಳ ಹೆಸರಿಲ್ಲದಂತಾಗುತ್ತದೆ. ಪಟಾಲಮ್ಮನ ಕೆಲವರು ಹೊಸ ನಾಯಕನನ್ನು ಆರಿಸಿಕೊಂಡು ಹೋಗುತ್ತಾರೆ, ಕೆಲವರು ನಿಷ್ಕ್ರಿಯರಾಗುತ್ತಾರೆ. ಇದೆಲ್ಲ ರಾಜಕೀಯದಲ್ಲಿ ಮಾಮೂಲು. ಧರ್ಮಪ್ಪ ಮಂತ್ರಿಯಾದ ಮೇಲೆ ಹತ್ತಾರು ವರ್ಷಗಳಿಂದ ಆತನ ಸೇವೆ ಮಾಡಿಕೊಂಡು ಬಂದಿದ್ದ ಪಟೇಲ ಮರಿನಾಯಕನಾದ. ಮಂತ್ರಿಯಿಂದ ಯಾವುದೇ ಕೆಲಸವಾಗಬೇಕಾದರೂ ಪಟೇಲನನ್ನು ಹಿಡಿಯಬೇಕು ಎನ್ನುವಂತಹ ಸ್ಥಿತಿ 2-3 ತಿಂಗಳಲ್ಲಿ ನಿರ್ಮಾಣವಾಯಿತು. ಸದಾ ಹತ್ತಾರು ಜನ ಪಟೇಲನ ಜೊತೆ ಓಡಾಡಲಾರಂಭಿಸಿದರು. ತನಗೆ ಇದ್ದಕ್ಕಿದ್ದಂತೆ ದೊರಕಿದ್ದ ಪ್ರಾಮುಖ್ಯದಿಂದ ಪಟೇಲ ಉಬ್ಬಿಹೋದ. ಹಿಂದೆ ಮಂತ್ರಿಯಾಗಿದ್ದವರ ಹಿಂಬಾಲಕರು ಹತ್ತಾರು ಲಕ್ಷ ರೂಪಾಯಿ ಮಾಡಿಕೊಂಡಿದ್ದನ್ನು ಕಣ್ಣಾರೆ ನೋಡಿದ್ದ ಪಟೇಲ ಸಾಧ್ಯವಾದಷ್ಟು ಬೇಗ ತಾನೂ ಶ್ರೀಮಂತನಾಗಿ ಜಿಲ್ಲೆಯ ಗಣ್ಯ ವ್ಯಕ್ತಿಯಾಗಬೇಕೆಂದು ನಿರ್ಧರಿಸಿದ. ಧರ್ಮಪ್ಪನ ಅನುಮತಿ ಪಡೆದು ಅಧಿಕಾರಿಗಳಿಂದ ಮಾಮೂಲಿ ಸಂಗ್ರಹಿಸಲಾರಂಭಿಸಿ ಅದರಲ್ಲಿ ಒಂದು ಪಾಲನ್ನು ಮಂತ್ರಿಗೆ ಕೊಟ್ಟು ಉಳಿದಿದ್ದನ್ನು ತಾನು ಇರಿಸಿಕೊಳ್ಳಲಾರಂಭಿಸಿದ. ವರ್ಗಾವಣೆಗಳ ಕಾಲದಲ್ಲಿ ಪಟೇಲನ ಪಾಲಿಗೆ 3-4 ಲಕ್ಷ ರೂಪಾಯಿಗಳು ಬಂದವು. ಪಿತ್ರಾರ್ಜಿತವಾಗಿ ಬಂದಿದ್ದ 4 ಎಕರೆ ಭೂಮಿಯ ಅಕ್ಕಪಕ್ಕದ ಜಮೀನುಗಳನ್ನೂ ಕೊಂಡುಕೊಂಡು 4 ಬೋರ್ವೆಲ್ ಹಾಕಿಸಿದ. ತೆಂಗು ಮಾವಿನ ಸಸಿಗಳನ್ನು ನೆಡೆಸಿದ. ಒಂದು ಹಳೆಯ ಕಾರನ್ನು ಕೊಂಡುಕೊಂಡು ಜುಮ್ ಎಂದು ಓಡಾಡಲಾರಂಭಿಸಿದ. ಒಬ್ಬ ಮಂತ್ರಿಯ ಪಟಾಲಂ ಎಂದರೆ ಅದೊಂದು ಪಡ್ಡೆ ಹುಡುಗರ ಗುಂಪು. ಮಂತ್ರಿ ತನ್ನ ನೆಚ್ಚಿನ ಶಿಷ್ಯನನ್ನು ಆ ಪಟಾಲಂನ ಮುಖಂಡನನ್ನಾಗಿ ನೇಮಿಸುತ್ತಾನೆ. ಅವನು ತನ್ನ ಕೈ ಕೆಳಗೆ ಹತ್ತಾರು ಹುಡುಗರನ್ನಿಟ್ಟುಕೊಂಡು ಒಬ್ಬೊಬ್ಬರಿಗೂ ಒಂದೊಂದು ಕೆಲಸ ನೇಮಿಸುತ್ತಾನೆ. ನಿರುದ್ಯೋಗಿಯಾಗಿದ್ದ ಭರಮ ಆಕಸ್ಮಿಕವಾಗಿ ಪಟೇಲನ ಪಟಾಲಂ ಸೇರಿಕೊಂಡಿದ್ದ ಹುಡುಗ. ಚುನಾವಣೆ ಸಮಯದಲ್ಲಿ ಖರ್ಚಿಗೆ 4 ಕಾಸು ಸಿಕ್ಕುವುದೆನ್ನುವ ದೃಷ್ಟಿಯಿಂದ ಧರ್ಮಪ್ಪನ ಪರವಾಗಿ ಪ್ರಚಾರ ಮಾಡಿದ ಭರಮ ಅನಂತರ ಪಟೇಲನ ಗುಂಪಿನಲ್ಲಿ ಉಳಿದ. ಇಂತಹ ನಾಲ್ಕಾರು ಹುಡುಗರು ಪಟೇಲನಿಗೂ ಬೇಕಾಗಿದ್ದರು. ತಾನು ಗಳಿಸುವುದರಲ್ಲಿ ಒಂದು ಪಾಲನ್ನು ಪಟೇಲ ಈ ಹುಡುಗರಿಗೂ ಹಂಚುತ್ತಿದ್ದ. ಕೈಗೆ ಕಾಸು ಬೀಳದಿದ್ದರೆ ಈ ಕಾಲದಲ್ಲಿ ಯಾರೂ ರಾಜಕೀಯ ಪುಡಾರಿಗಳ ಹಿಂದೆ ಓಡಾಡುವುದಿಲ್ಲವಲ್ಲ. ಪಟೇಲನ ಜೊತೆ ಓಡಾಡುವುದು ಭರಮನಿಗೆ ಮೊದಮೊದಲು ಮೋಜಿನ ವಿಷಯವಾಗಿತ್ತು. ಪಟೇಲನ ಮೂಲಕ ಧರ್ಮಪ್ಪನ ಮೇಲೆ ಪ್ರಭಾವ ಬೀರಿ ಕೆಲಸ ಮಾಡಿಕೊಳ್ಳಲು ಬಯಸುವವರು ಭರಮನನ್ನು ಕಾಣುತ್ತಿದ್ದರು. ಅವನ ಜೇಬಿಗೂ 4 ಕಾಸು ಹಾಕುತ್ತಿದ್ದರು. ಶ್ರಮವಿಲ್ಲದೆ ಸಂಪಾದನೆ ಮಾಡುವ ರೀತಿ ಅವನಿಗೆ ಖುಷಿ ಕೊಟ್ಟಿತು. ಆದರೆ ಬರುಬರುತ್ತಾ ಈ ಬಗೆಯ ಜೀವನ ಭರಮನಿಗೆ ಬೇಸರವನ್ನುಂಟು ಮಾಡಿತು. ಹಗಲು ರಾತ್ರಿ ಒಬ್ಬ ವ್ಯಕ್ತಿಯ ಜೊತೆ ಓಡಾಡುತ್ತಾ ಅವನು ಹೇಳಿದ ಎಲ್ಲಾ ಕೆಲಸಗಳನ್ನು ಮಾಡುವುದು ಭರಮನಿಗೆ ಅದೇಕೋ ಹಿಡಿಸಲಿಲ್ಲ. ಪಟೇಲನನ್ನು ಹಿಡಿದುಕೊಂಡು ಯಾವುದಾದರೂ ಸರ್ಕಾರಿ ನೌಕರಿ ಸಂಪಾದಿಸಿದರೆ ಜೀವನವಿಡೀ ನೆಮ್ಮದಿಯಿಂದಿರಬಹುದೆಂದು ಅವನು ಯೋಚಿಸಿದ.
ಭರಮ ಈ ವಿಷಯವನ್ನು ಪಟೇಲನ ಬಳಿ ಪ್ರಸ್ತಾಪಿಸಿದಾಗ ಪಟೇಲ, ನಿನಗೆ ಇಲ್ಲ ಅಂತೀನೇನಲೇ, ಸಾಹೇಬ್ರು ಬಂದಾಗ ಹೇಳಿ ಯಾವುದಾದ್ರೂ ಒಂದು ಒಳ್ಳೆ ನೌಕರಿ ಕೊಡಿಸೋಣಂತೆ ಬಿಡು ಎಂದು ಆಶ್ವಾಸನೆ ನೀಡಿದ. ಅಷ್ಟೇ ಅಲ್ಲ, ಧರ್ಮಪ್ಪ ಬಂದಾಗ ಇವನು ನಮಗೆ ತುಂಬಾ ಬೇಕಾದನು ಸಾಹೇಬ್ರ, ಯಾವುದಾದ್ರೂ ಒಂದು ನೌಕರಿ ಅವನಿಗೆ ಕೊಡಿಸಿದರೆ ನಾಳೆ ನಮಗೆ ಅನುಕೂಲ ಆಗ್ತಂದ್ರಿ ಎಂದು ಹೇಳಿದ. ಅದಕ್ಕೇನು ಬಿಡೋ, ನಿನಗೆ ಕೊಡಿಸದೆ ಯಾರಿಗೆ ಕೊಡಿಸೋದು ಎಂದು ಧರ್ಮಪ್ಪ ಕೆಲಸ ಕೊಡಿಸಿ ಬಿಟ್ಟವನಂತೆ ಮಾತನಾಡಿಸಿದಾಗ ಭರಮನನ್ನು ಹಿಡಿಯುವವರೇ ಇರಲಿಲ್ಲ. ಧರ್ಮಪ್ಪ ಬೆಂಗಳೂರಿಗೆ ಹಿಂತಿರುಗಿದ ಮೇಲೆ ಭರಮ ಈ ವಿಷಯವನ್ನು ಪಟೇಲನ ಬಳಿ 2-3 ಬಾರಿ ಪ್ರಸ್ತಾಪ ಮಾಡಿದ. ಈ ದುಡ್ಡು ತಿನ್ನೋ ಮಂದಿ ಬಿಟ್ಟಿ ಕೆಲಸ ಮಾಡಿ ಕೊಡ್ತಾರೇನೋ ಭರಮ, ಸ್ವಲ್ಪ ತಂದುಕೊಡು, ಅವನ ಬಾಯಿಗೆ ಹಾಕೋಣಂತೆ ಎಂದು ಪಟೇಲ ಹಣದ ಸೂಚನೆ ನೀಡಿದ. 25,000 ರೂಪಾಯಿ ಕೊಡುವುದೆಂದು ತೀರ್ಮಾನವಾಯಿತು. ಈ ಹಣವನ್ನು ಭರಮ 2-3 ಕಂತುಗಳಲ್ಲಿ ತಂದು ಪಟೇಲನಿಗೆ ಒಪ್ಪಿಸಿದ. ಹಣ ಕೊಟ್ಟು 2-3 ತಿಂಗಳಾದರೂ ಪಟೇಲ ಕೆಲಸದ ವಿಷಯವನ್ನೇ ಪ್ರಸ್ತಾಪಿಸಿರಲಿಲ್ಲ. ಆದರೆ ದುಡ್ಡು ಕೊಟ್ಟ ಭರಮ ಸುಮ್ಮನಿರಲು ಸಾಧ್ಯವೇ? ಆಗಾಗ ಜ್ಞಾಪಿಸುತ್ತಿದ್ದ. ಒಂದು ಸಾರಿ ತಾಳ್ಮೆಯನ್ನು ಕಳೆದುಕೊಂಡು ಗಟ್ಟಿಯಾಗಿ ಕೇಳಿದ, ಇನ್ನೇನು ಒಂದು ವಾರದಲ್ಲಿ ಆಗುತ್ತೆ, ಸುಮ್ಮನಿರು, ಆಫೀಸ್ನವರ ಬಾಯಿಗೆ ಏನಾದರೂ ಹಾಕ್ಬೇಕಲ್ಲ, ಸ್ವಲ್ಪ ತಂದುಕೊಡು, ಬೇಗ ಕೆಲಸ ಆಗುತ್ತೆ ಎಂದು ಪಟೇಲ ಹೇಳಿದಾಗ ಭರಮ ಮತ್ತೆ 10,000 ರೂಪಾಯಿ ಅವನ ಕೈಗೆ ಹಾಕಿದ. ಮತ್ತೆ 5-6 ತಿಂಗಳು ಕಳೆಯಿತು. ಧರ್ಮಪ್ಪನ ಮಂತ್ರಿ ಪದವಿ ಹೋಗುವುದೆನ್ನುವ ವದಂತಿಗಳೂ ಬೇರೆ ಹಬ್ಬಿದಾಗ ಭರಮನಿಗೆ ಸುಮ್ಮನಿರಲಾಗಲಿಲ್ಲ. ನಿನ್ನಿಂದ ಕೆಲಸ ಆಗದಿದ್ರೆ ನನ್ನ ದುಡ್ಡು ನನಗೆ ವಾಪಸ್ ಕೊಡು, ಎಲ್ಲರ ಹತ್ರ ನೀನು ಆಡಿದಂಗೆ ನನ್ನ ಹತ್ರ ಆಡೋಕ್ಕಾಗೋದಿಲ್ಲ ಎಂದು ಎಚ್ಚರಿಸಿದ. ಇನ್ನು ಭರಮ ಸುಮ್ಮನಿರುವುದಿಲ್ಲ ಎಂದು ಪಟೇಲನಿಗೆ ಅರ್ಥವಾಯಿತು. ಧರ್ಮಪ್ಪ ಬಂದಾಗ, ನಮ್ಮ ಜೊತೆಯಲ್ಲೇ ಇದ್ದ ಈ ಹುಡುಗ ನಿಮ್ಮ ಬಗೆಗೆ ಅಪಪ್ರಚಾರ ಮಾಡ್ತಂದ್ರಿ ಸಾಹೇಬ್ರ, ಅವನಿಗೆ ಸ್ವಲ್ಪ ಚುರುಕು ಮುಟ್ಟಿಸ್ಬೇಕು ಎಂದು ಪಟೇಲ ಹೇಳಿದ ಒಂದೆರಡು ದಿನಗಳಲ್ಲಿಯೇ ಭರಮ ಪೊಲೀಸ್ ಠಾಣೆಯ ಮುಖ ನೋಡಬೇಕಾಯಿತು. ಕಳ್ಳತನದ ಆಪಾದನೆಯನ್ನು ಪಟೇಲ ಅವನ ಮೇಲೆ ಹೊರಿಸಿದ್ದ. ಭರಮನ ಅಣ್ಣಂದಿರು ಜಾಮೀನು ಕೊಟ್ಟು ಅವನನ್ನು ಬಿಡಿಸಿಕೊಂಡು ಹೋದರು. ಪೊಲೀಸ್ ಠಾಣೆಯಿಂದ ಹಿಂತಿರುಗಿದ ದಿನವೇ ಪಟೇಲನ ಮನೆಗೆ ಹೋಗಿ, ನನ್ನ ದುಡ್ಡು ತಿಂದು ನನ್ನ ಮೇಲೆ ಕಳ್ಳತನದ ಆರೋಪ ಹೊರಿಸ್ತೇನಲೇ, ನಾನು ನಿನ್ನ ಹುಟ್ಟಿಲ್ಲ ಅನಿಸ್ಬಿಡ್ತೀನಿ, ನನ್ನ ದುಡ್ಡು ನನಗೆ ಬಿಸಾಕಿ ಜೀವ ಉಳಿಸಿಕೋ ಎಂದು ಎಚ್ಚರಿಸಿ ಹೋದ. ಭರಮನನ್ನು ಹೀಗೆಯೇ ಬಿಟ್ಟರೆ ತನಗೆ ಉಳಿಗಾಲವಿಲ್ಲ ಎಂದು ಪಟೇಲನಿಗನಿಸಿತು. ತನ್ನ ಕಾರುಬಾರುಗಳ ರಹಸ್ಯಗಳು ಬೇರೆ ಭರಮನಿಗೆ ತಿಳಿದಿವೆ ಎನ್ನುವ ಭಯ ಬೇರೆ ಪಟೇಲನಿಗಿತ್ತು. ಆ ದಿನವೇ ಬೆಂಗಳೂರಿಗೆ ಫೋನ್ ಮಾಡಿ ಧರ್ಮಪ್ಪನ ಜೊತೆ ಮಾತನಾಡಿದ. ಇದರ ಪರಿಣಾಮವೆಂದರೆ ಮಧ್ಯರಾತ್ರಿ ಪೊಲೀಸರು ಬಂದು ಭರಮನನ್ನು ಹಿಡಿದುಕೊಂಡು ಹೋದರು. ಅದಾದ ಮೇಲೆ ಭರಮ ನಾಪತ್ತೆಯಾದ. ಭರಮನ ಗತಿ ಏನಾಯಿತು ಎನ್ನುವುದು ಯಾರಿಗೂ ತಿಳಿಯಲಿಲ್ಲ. ಡಾಕ್ಟರ್ BV ವೈಕುಂಠರಾಜರವರು ಬರೆದ ಕೆಲಸದ ಆಸೆ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.